ಹೇಳಪ್ಪ ಏನು ವಿಷಯ ಅಂತ. ಸರ್, ನಂಗೆ ತುಂಬ ಭಯ ಆಗಕತ್ಬಿಟ್ಟತೆ, ನಾನು ಓದಿದ್ದು ಬರ್ತವೋ ಇಲ್ಲ ಎಕ್ಸಾಮ್ಗೆ, ಏನು ಮಾಡೋದು ಸರ್ ಅಂತ. ಸಾರ್ ಏನಂದ್ಬಿಟ್ರು ಒಂದೇ ಮಾತು, ಎಲ್ಲ ಪುಸ್ತಕ ದೂರ ತಳ್ಳಿಬಿಡು, ಇನ್ನೂ ಒಂದು ಇಪ್ಪತ್ನಾಲ್ಕು ತಾಸಿದೆ ಎಕ್ಸಾಮ್ ಅಷ್ಟೇ, ಒಂದು ಅಕ್ಷರನೂ ಓದಕ್ಕೆ ಹೋಗ್ಬೇಡ, ನೀನು ಎಲ್ಲ ದೂರ ತಳ್ಳಿಬಿಡು, ನಿಂದು ಖಚಿತವಾಗಿ ನೌಕರಿ ಆಗುತ್ತೆ, ಇದರಲ್ಲಿ ಏನೂ ಡೌಟ್ ಇಲ್ಲ ಅಂತ ಸಾರ್ ಹೇಳಿಬಿಟ್ರು. ಹೇಳಿದ ತಕ್ಷಣ ನನಗೆ ಒಂದು ಕಾನ್ಫಿಡೆನ್ಸ್ ಬಂದ್ಬಿಡ್ತು, ಓ ನನ್ನ ನೌಕರಿ ಆಗುತ್ತೆ, ಸಾರ್ ಹೇಳಿದ್ರೆ ಅದು ಆಗುತ್ತೆ, ಸಾರ್ ಹೇಳಿದ ಮಾತು ಸುಳ್ಳಾಗಲ್ಲ ಅದು ಅಂಥೇಳಿ ಅವ್ರ ಮೇಲಿನ ಒಂದು ನಂಬಿಕೆ ನನ್ನೊಳಗೊಂದು ಆತ್ಮವಿಶ್ವಾಸವನ್ನು ಹೆಚ್ಚಿಸ್ಬಿಡ್ತು. ಆವಾಗ ನಾನು ಪ್ರತಿ ಸರಿ ಪರೀಕ್ಷೆ ಬರೆಯೋಕ್ಕೆ ಹೋಗುವಾಗ ಆಗುತ್ತೋ ಇಲ್ಲೋ ಆಗುತ್ತೋ ಇಲ್ಲೋ ಅಂತ ಅನುಮಾನದಿಂದ ಪರೀಕ್ಷೆ ಬರೀತಿದ್ದೆ, ಅದು ಆಗ್ತಿದ್ದಿಲ್ಲ. ಈ ಇಪ್ಪತ್ತ್ಮೂರು ಪರೀಕ್ಷೆ ಬರುವಾಗ ಸಾರ್ ಹೇಳಿಬಿಟ್ರಲ್ಲ, ನಿಂದು ಗ್ಯಾರಂಟಿ ಆಗುತ್ತೆ ಅಂತ ಹೇಳಿದ್ರಲ್ಲ, ನಾನು ಅವಾಗಿನ ಅಂದ್ಕೊಂಡೆ ಇದು ಖಚಿತವಾಗಿ ಆಗುತ್ತೆ ಅಂಥೇಳಿ ನಂಬಿ ವಿಶ್ವಾಸದಿಂದ ಬರದೆ ಅದು ಆಗೇ ಬಿಡ್ತು. ಹಾಗಾಗಿ ನನಗೆ ಅವತ್ತು ಅನಿಸಿದ್ದೇನೆಂದರೆ ನಂಬಿಕೆ, ನಮ್ಮದು ಅಪಾಯಿಂಟ್ಮೆಂಟ್ ಆಗುತ್ತೆ ಅಂಥೇಳಿ ಬಲವಾಗಿ ನಾವು ನಂಬಿದರೆ ಅದು ಆಗೋ ಅವಕಾಶ ಜಾಸ್ತಿ ಇರುತ್ತೆ. ಆಗುತ್ತೋ ಇಲ್ಲೋ ನಮಗೆ ನಮ್ಮ ಬಗ್ಗೆ ಒಂದು ಗೊಂದಲ ಇದ್ದರೆ ಭಾಳ ಕಷ್ಟ ಆಗುತ್ತೆ ಯಾವುದೇ ನೌಕರಿ ಆಗಬೇಕಾದ್ರೆ. ಹಾಗಾಗಿ ಚೆನ್ನಾಗಿ ಓದ್ರಿ. ನಿಮಗೆ ನನಗೆ ಇನ್ನೊಂದು ಸಾರ್ ಹೇಳಿದ ಮಾತು ನಾನು ನಿಮಗೆ ಹೇಳಕ್ಕೆ ಬಯಸ್ತೀನಿ. ನಾವು ಯಾವ ಕೆಲಸ ಮಾಡಿದರೆ ನಮ್ಮ ತಾಯಿ ತಂದೆಗೆ ಸಂತೋಷ ಆಗುತ್ತೋ ಆ ಕೆಲಸ ಮಾತ್ರ ಮಾಡಬೇಕು. ಯಾವ ಕೆಲಸ ಮಾಡೋದ್ರಿಂದ ನಮ್ಮ ತಾಯಿ ತಂದೆಗೆ ನೋವಾಗುತ್ತಲ್ಲ ಆ ಕೆಲಸ ಮಾಡಬಾರ್ದು. ಇದು ನಮಗೆ ನಮ್ಮ ಗುರುಗಳು ಹೇಳಿಕೊಟ್ಟಿರ್ತಕ್ಕಂಥ ವಾಕ್ಯ. ಅದನ್ನು ನಾವು ನೆನಪಿಟ್ಕೊಂಡಿದ್ರಪ್ಪ ಅಂದರೆ ನಮಗೆ ಅದು ಒಳ್ಳೆಯ ದಾರಿಯನ್ನು ತೋರಿಸುತ್ತೆ. ಹಾಗಾಗಿ ನಿಮ್ಮ ತಂದೆ ತಾಯಿ ನೀವಿಲ್ಲಿಷ್ಟು ಕುತ್ಕೊಂಡಿದ್ದೀರಿ ಅಂದರೆ ಅವರು ಎಷ್ಟು ಕಷ್ಟ ಅಲ್ಲಿ ಮನೆಗಳಲ್ಲಿ ಪಟ್ಟಿದ್ದಾರೆ ಅಂತ ನೀವು ಅದನ್ನು ಯೋಚನೆ ಮಾಡ್ತಾ ಇರಿ. ಅವ್ರದ್ದು ಯೋಚನೆ ಇದ್ದರೆ ನಿಮಗೆ ದಾರಿ ಚೆನ್ನಾಗಿ ಸಿಗುತ್ತೆ. ನಮ್ಮ ತಾಯಿದು ಒಂದು ಒಂದೇ ಮಾತು ಹೇಳ್ತೀನಿ. ಅವರಿಗೆ ಎರಡು ಸಾವಿರದ ಆರರಲ್ಲಿ ಸ್ಟ್ರೋಕ್ ಆಗ್ತದೆ. ಅವರ ಸೇವೆಯನ್ನು ನಾನು ಹದಿನಾರು ವರ್ಷ ಮಾಡಿದ್ದೀನಿ, ನಮ್ಮ ತಾಯಿ ಸೇವೆ. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಅವರು ತೀರ್ಕೊಂಡು ಹೋದರು. ಅವರು ಸ್ಟ್ರೋಕ್ ಆಗಿದ್ರು ಕೂಡ ಚಡಪಡಿಸ್ತಾ ಇದ್ದಿದ್ದು ಏನಂದರೆ, ನನ್ನ ಮಗನ ಗೌರ್ಮೆಂಟ್ ಜಾಬ್ ಆಗಬೇಕಂತ. ಅವರು ಎರಡು ಸಾವಿರದ ಆರರಲ್ಲಿ ಸ್ಟ್ರೋಕ್ ಆಗಿದ್ದವರು ನಾನು ಜಾಬ್ ಸೇರಿದ ಮೇಲೆ ಒಂದು ವಾರ ಬದುಕಿದ್ರು ಅಷ್ಟೇ. ಪ್ರಾಯ ನಾನು ಉದ್ಯೋಗ ಗೌರ್ಮೆಂಟ್ ನೌಕರಿ ಬರಲಿ ಅಂತವರು ಬದುಕಿದ್ರೇನೋ ಅಂತ ನನಗೆ ಅನ್ಸ ಅನಿಸುತ್ತೆ. ಅಷ್ಟು ಒಂದು ಬಲವಾದ ಆಸೆಯನ್ನು ತಾಯಿ ತಂದೆ ಇಟ್ಕೊಂಡಿರ್ತಾರೆ. ಅವರಿಗೆ ಯಾವುದೇ ಕಾರಣಕ್ಕೂ ಮೋಸ ಮಾಡೋದಾಗಲಿ ನೋವು ಮಾಡೋದಾಗಲಿ ಮಾಡಿದರೆ ನಮ್ಮ ಅಪಾಯಿಂಟ್ಮೆಂಟ್ ಅಲ್ಲ, ಏನೂ ಸಾಧಿಸೋಕ್ಕಾಗಲ್ಲ ಜೀವನದಲ್ಲಿ. ಹಾಗಾಗಿ ತಾಯಿ ತಂದೆ ಅವರನ್ನು ಜ್ಞಾಪಿಸ್ಕೊಳ್ಳಿ. ನಿಮ್ಮನ್ನು ಎಷ್ಟೋ ಕಷ್ಟಪಟ್ಟು ಅವರು ಇಲ್ಲಿಗೆ ಕಳಿಸ್ಕೊಟ್ಟಿರ್ತಾರೆ. ಅದನ್ನು ಅದಕ್ಕಾಗಿ ನೀವು ಇದು ಸಿ ಇ ಟಿ ಸಂಬಂಧಪಟ್ಟಿದ್ದೇ ಓದ್ರಿ. ಬೇರೆ ಬೇರೆ ಹವ್ಯಾಸಗಳು ಏನೇನೋ ಸಮಾಜದಲ್ಲಿ ಸಾಕಷ್ಟಿದೆ. ಫೋನ್ ತುಂಬ ಹಾಳು ಮಾಡುತ್ತೆ, ಚಾಟ್ ಮಾಡೋದು ಇನ್ನೊಂದು ಮತ್ತೊಂದು ಅದೆಲ್ಲ ಇವಾಗೆ ಬೇಡ, ಸಾರೆಲ್ಲ ಅದ್ರ ಬಗ್ಗೆ ಹೇಳಿರ್ತಾರೆ ನಿಮಗೆ, ನೀವೆಲ್ಲ ಆ ಥರ ಮಾಡೋಲ್ಲ ಅಂತ ನಾನು ನಂಬಿದ್ದೀನಿ. ಎಲ್ಲ ಫೋನ್ ದಯಮಾಡಿ ಬಿಡಿ. ಆಮೇಲೆ ಭಾಳ ಮದ್ಯಪಾನ ವ್ಯಸನಿಗಳಾಗ್ತಾರೆ, ಅಥವಾ ಅದು ದಯಮಾಡಿ ಕೈ ಮುಗಿದು ಕೇಳ್ಕೊಳ್ತೇನೆ, ಅಂಥದ್ದು ಯಾವುದಕ್ಕೂ ಬಲಿಯಾಗಬೇಡಿ. ಅದು ಉದ್ಯೋಗ ಬಿಡಿ, ಜೀವನನೇ ಹಾಳು ಮಾಡುತ್ತೆ. ಉದ್ಯೋಗ ಎರಡನೇ ಮಾತು. ದಯಮಾಡಿ ಅಂಥದ್ದು ಯಾವುದನ್ನು ಮಾಡದೆ ನಿಮ್ಮ ತಾಯಿ ತಂದೆಗೆ ಸಂತೋಷ ಆಗುವಂಥ ಕೆಲಸ ಮಾಡಿದರೆ ಅದು NAMMA CHANAKYA CAREER ACADEMY ಕೂಡ ಒಂದು ಒಳ್ಳೆ ಆನಂದ ಆಗ್ತಕ್ಕಂಥ ವಿಷಯ ಆಗುತ್ತೆ. ನಾನು ಬಹಳ ಜಾಸ್ತಿ ಮಾತಾಡಿದ್ರೆ ನನಗೆ ಅನಿಸ್ತಾ ಇದೆ, ನನಗೆ ಅಷ್ಟು ಯೋಗ್ಯತೆ ಇಲ್ಲ. ಆದರೂ ನೀವು ನನಗಿಂತ ವಯಸ್ಸಿನ ಸ್ವಲ್ಪ ಚಿಕ್ಕವರು ಅಂತ ಹೇಳಿ ಒಂದೆರಡು ಮಾತುಗಳನ್ನು ಹೇಳೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಒಂದು ವೇಳೆ ನನ್ನ ಮಾತಿನಲ್ಲಿ ಏನಾದ್ರು ನಿಮಗೆ ತಪ್ಪಿದ್ರೆ ಕ್ಷಮಿಸ್ರಿ, ತೆಗೆದು ಹಾಕ್ರಿ. ಒಳ್ಳೆಯದಿದ್ರೆ ಅದನ್ನು ಸ್ವೀಕಾರ ಮಾಡ್ರಿ. ನಿಮ್ಮ ಭವಿಷ್ಯ ಉಜ್ವಲವಾಗಲಿ, ನೀವು ಕಂಡಂಥ ಕನಸೆಲ್ಲವೂ ಕೂಡ ನನಸಾಗಲಿ ಅಂತ ಹೇಳಿ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಪ್ರಶ್ನೆ ಏನಾದರೂ ಇದ್ರೆ ಕೇಳ್ರಿ ಸರ್.
ಹಾ ಮೂರು ತಿಂಗಳಲ್ಲಿ ಕವರ್ ಮಾಡ್ಬೇಕಂದ್ರೆ ಬಹಳ ಸಮಯ, ಹದಿನೈದು ಹದಿನಾರು ತಾಸು ಹಂಗೆ ಕೊಟ್ಟರೆ ಕವರ್ ಮಾಡ್ಬೋದು. ನಾವೇ ನಾನು ಮಾಡಿದ್ದೇನೆಂದರೆ ಆರನೇ ತರಗತಿ ಪುಸ್ತಕದಿಂದ ಶುರು ಮಾಡಿ ಆ ಪಾಠದ ಹೆಸರು ಒಂದು ನೋಟ್ಬುಕ್ಕಲ್ಲಿ ಬರೆಯೋದು. ಇದರಲ್ಲಿ ಸಿ ಇ ಟಿ ಸಂಬಂಧಪಟ್ಟಂಗೆ ಲಾಂಗ್ ಆನ್ಸರ್ಸ್ ಯಾವ ಬರುತ್ತೆ, ಸಿ ಇದು ಆಬ್ಜೆಕ್ಟಿವ್ ಟೈಪ್ ಏನು ಬರುತ್ತೆ, ಆ ಪಾಠವೆಲ್ಲ ಮುಗಿಸೋದು. ಆ ಪಾಠ ಮುಗಿದ ನಂತರ ಇನ್ನೊಂದು ಪಾಠಕ್ಕೆ ಹೋಗೋದು, ಎರಡನೇ ಪಾಠ, ಮೂರನೇ ಪಾಠ, ಮತ್ತೆ ಒಂದನೇ ಪಾಠಕ್ಕೆ ರಿವಿಷನ್ ಮಾಡೋದು. ಒಂದು ವಾರದಲ್ಲಿ ಎಂಟರಿಂದ ಹತ್ತು ಪಾಠಗಳು ಮುಗಿಸ್ಬೇಕು. ಈ ಥರದ ಗುರಿ ಇಟ್ಕೊಂಡು ವಾರ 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 ಎಂಟು ಹತ್ತು ಪಾಠಗಳನ್ನು ಮುಗಿಸ್ತಾ ಬಂದರೆ ಒಂದು ಮೂರು ನಾಲ್ಕು ತಿಂಗಳಲ್ಲಿ ಸಂಪೂರ್ಣವಾಗಿ ಸಿ ಇ ಟಿ ಸಿಲೆಬಸ್ ಏನಿದೆ ಅದನ್ನು ಕವರ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ನಾವು ಕರ್ನಾಟಕ ಸರ್ಕಾರದ ಪಠ್ಯಪುಸ್ತಕ ಇದೆಯಲ್ಲ, ಅದನ್ನು ಫಾಲೋ ಮಾಡಲೇಬೇಕು. ನಾನು ನಿಮಗೆ ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ ಉತ್ತರಗಳು ಈಗೇನು ಜಿ ಪಿ ಟಿ ಅಪಾಯಿಂಟ್ಮೆಂಟ್ ಆಗಿದೆ ಅಲ್ಲ, ಅದ್ರ ಉತ್ತರಗಳು ತೆಗೆದು ಪ್ರಶ್ನೆಗಳು ತೆಗೆದು ನೋಡ್ರಿ, ಈ ಪುಸ್ತಕದಲ್ಲೇ ಉತ್ತರ ಇರೋದು. ಆರರಿಂದ ಹತ್ತರಿಂದ ಪುಸ್ತಕ ಇದಾವಲ್ಲ, ಅದರಲ್ಲಿ ಎಲ್ಲ ಪ್ರಶ್ನೆ ಉತ್ತರ ಇದೆ. ಹಾಗಾಗಿ ಈ ಪಾಠಗಳನ್ನೇ ಶ್ರದ್ಧೆಯಿಂದ ಕಲ್ತು ಬಿಟ್ರೆ ನಮಗೆ ಅಚೀವ್ಮೆಂಟ್ ಮಾಡೋಕ್ಕೆ ಸುಲಭ ಆಗುತ್ತೆ, ಮಾಡ್ಬೋದು. ಒಂದು ಪುಸ್ತಕ ಇಟ್ಕೋ, ನೋಟ್ ಪುಸ್ತಕ ಇಟ್ಕೋಬೇಕು, ದಿನ ಬರಿಬೇಕು, ಓದಬೇಕು, ಬರಿಬೇಕು, ಓದಬೇಕು. ಒಂದು ಆರರಿಂದ ಎಂಟು ತಾಸು ಬರಿಬೇಕು. ಬರೆದಿದ್ದನ್ನೇ ನಾವು ಮತ್ತೆ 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 ಓದಬೇಕು. ಹಿಂಗೆ ಮಾಡ್ತಾ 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 ಬಂದರೆ ಎರಡು ಮೂರು ಮೂರು ತಿಂಗಳಿಗೆ ನಮ್ಗೆ ಎಷ್ಟು ಮಾರ್ಕ್ಸ್ ಬೇಕೋ ಅಷ್ಟು ಮಾರ್ಕ್ಸ್ ತಗೊಳ್ಳೋಕ್ಕೆ ಬಹಳ ಸುಲಭ ಅವಕಾಶ ಆಗುತ್ತೆ. ಏನಂದರೆ ನಿಮಗೆ ಒಂದು ವೇಳೆ ಜಾಸ್ತಿ ಸಿಲೆಬಸ್ ಇದೆ ಅಂದರೆ ಇವಾಗಿನಿಂದ ಶುರು ಮಾಡಿ, ಇನ್ನು ಕಾಲ್ ಫಾರ್ ಮಾಡೋಕ್ಕೆ ಲೇಟ್ ಇದೆ ಅಲ್ಲ, ಮೂರೇ ತಿಂಗಳಲ್ಲಿ ಮುಗಿಸ್ಬೇಕಂತೇನು ಕೊಟ್ಟಿಲ್ಲ, ನಿಮ್ಗೆ ಇನ್ನೂ ಸಮಯ ಇದೆ. ಇವಾಗಿಂದ ಸ್ವಲ್ಪ ಶುರು ಮಾಡ್ಬೋದು.
ತಾಯಿ ಆಸೆ ಪಡ್ತಾರಂತ ಓದಿದ. ಆಮೇಲೆ ನಮ್ಮ ಶ್ರೀಮತಿ ಅವ್ರದ್ದು ಒಂದಿತ್ತು.
ಆರ್ಥಿಕ ಪರಿಸ್ಥಿತಿ.
ಆರ್ಥಿಕ ಪರಿಸ್ಥಿತಿ ನನಗೆ ನೋಡ್ರಿ, ನಾನು ಜ್ಯೋತಿಷಿ ಆಗಿದ್ದಾಗ ತಿಂಗಳಿಗೆ ಒಂದ್ ಲಕ್ಷ ಐವತ್ತು ಸಾವಿರ ದುಡಿತಿದ್ದೆ. ಈಗ ಐವತ್ತು ಸಾವಿರ ದುಡಿತೀನಿ, ಬರೀ ಐವತ್ತು ಸಾವಿರ. ಅವಾಗೆ ಚೆನ್ನಾಗಿ ದುಡಿತಿದ್ದೆ ನಾನು. ಆದ್ರೆ ನಮ್ಮ ತಾಯಿಗೆ ಒಂದು ಆಸೆ ಇತ್ತು, ನಾನು ಬಿ ಎಡ್ ಮಾಡಿಸಿ. ನಮ್ಮ ತಾಯಿ ಅಂಗನವಾಡಿ ಟೀಚರ್, ಆ ಸಂಬಳದಲ್ಲಿ ನಾನು ಬಿ ಎಡ್ ಮಾಡಿಸಿದ್ರು ಅವ್ರು. ನಾನು ನಮ್ಮ ಮಗನ ಬಿ ಎಡ್ ಮಾಡಿಸಿನಿ, ಇವನು ಏನೇನೋ ಮಾಡ್ಕೊಂಡು ತಿರುಗಾಡ್ತಾನೆ, ಶಿಕ್ಷಕ ಆಗಲ್ಲ ಅಂತ ಅವ್ರಿಗಿತ್ತು. ಅದು ಒಂದಕ್ಕೋಸ್ಕರ ನಾನು ಆಗ್ಬೇಕಾಗಿ ಬಂತು. ಆಮೇಲೆ ನಮ್ಮ ಶ್ರೀಮತಿ ಅವ್ರಿಗೂ ಕೂಡ ಆ, ಶಿಕ್ಷಕನಾಗಿದ್ರೆ ಚೆನ್ನಾಗಿ ಅನ್ನೋದೊಂದು ಮನೋಭಾವನೆ ಇತ್ತು. ಸಮಾಜದಲ್ಲಿ ನೋಡ್ರಿ, ನೀವು ದುಡ್ಡಿಗೆ ಯಾರು ಬೆಲೆ ಕೊಡಲ್ಲ. ನಮ್ಮ ತಾತನು ಜ್ಯೋತಿಷಿ, ನಮ್ಮ ತಂದೆ ಜ್ಯೋತಿಷಿ, ಇವನು ಜ್ಯೋತಿಷಿ ಬಿಡು, ಇವನೇನು ದೊಡ್ಡ ಸಾಧನೆ ಮಾಡಿದಾನೆ ಅಂತಾರೆ, ಹೌದಾ? ಆದ್ರೆ ನಾ ಶಿಕ್ಷಕ ಆದ್ರೆ ಇವನು ತನ್ನದೊಂದೇನೋ ಛಾಪು ಮೂಡಿಸಿದ ಅನ್ನೋಂಗೆ ಅನ್ಸುತ್ತೆ. ಅದಕ್ಕೋಸ್ಕರ ನಾನು ಆಗ್ಬೇಕಾಗಿ ಬಂತ್ರಿ.
ವರ್ಗದವರು
ಸಾಮಾನ್ಯ ಹೌದು.
ವರ್ಗದವರಾಗಿದ್ದವರು ಟ್ರೈ ಮಾಡೋದನ್ನೇ ಬಿಟ್ಟಿರ್ತಾರೆ.
ಹೌದ್ರಿ, ಹೌದು.